ಇದು ಒಳಗೆ ಕೊಡಿಯೋಣ.
ಅದಕ್ಕೆ ಹೊಡಿ. ಸೈಡ್ಗೆ ಹಾಕ್ಬಿಟ್ರೆ.
ಅಲ್ಲೇ ಹಾಕ್ತೀರ ಅಲ್ಲಿಗೆ? ಎಲ್ಲಿ ಬೇಕಲ್ಲ ಹಾಕಂಗಿಲ್ಲ ಇದು. ನೀವು ಇಳ್ಕೊಳ್ಳಿ, ನಾನು.
ಬೆಳಗ್ಗೆ 11 ಗಂಟೆಯಿಂದ ಇಲ್ಲಿವರೆಗೆ ನೀವು ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಾ. ಈಗ ಅಂತಿಮವಾದಂಥ ಕಾರ್ಯಕ್ರಮ ಸಮಾರೋಪ. ಈ ಚಿತ್ರಕಲಾ ಒಂದು ಕಾರ್ಯಕ್ರಮ ಅಂದಮೇಲೆ ಉದ್ಘಾಟನೆ ಇರುತ್ತೆ, ಸಮಾರೋಪ ಇರುತ್ತೆ. ಈ ಒಂದು ಸಮಾರೋಪ ಸಮಾರಂಭಕ್ಕೆ ಬರಬೇಕು ಅಂತ ಕೇಳಿಕೊಂಡಾಗ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಇಲ್ಲಿ ಬಂದು ಆಸೀನರಾಗಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಬೋರೇಗೌಡರು ಸರ್ ಅವರಿಗೆ ನಮ್ಮ ರೋಟರಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಈ ಒಂದು ಶಾಲು ಮತ್ತು ಹೂವಿನ ಹಾರ ಮೂಲಕ. ಅದೇ ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು. ಜಗದೀಶ್ PG ಚಿತ್ರಕಲಾ ಶಿಕ್ಷಕರು GHS Ujjini ಇವ್ರಿಗೂ ಕೂಡ ಗಣೇಶ್ ಗುಡೆಯವರು ಚಿತ್ರಕಲಾ ಶಿಕ್ಷಕರು GHS ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದ ಸ್ವಾಗತ. ಇದನ್ನ ಬಹುಮಾನ ಯಾರ್ಯಾರು ಸಿಕ್ಕಿದೆ ಅಂತಕ್ಕಂಥದ್ದು ನಮ್ಮ ಜಡ್ಜಸ್ ಅದನ್ನ ಅವರು ವಾಚನ ಮಾಡ್ತಾರೆ. ದಯಮಾಡಿ ಬಂದು ಗಣೇಶ್ ಗುಡಿಯವರು ಅದನ್ನ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ವೇದಿಕೆ ಮೇಲೆ ಹಾಜರಾಗಿರುವಂತಹ ರೋಟರಿ ಕ್ಲಬ್ನ ಎಲ್ಲ ಪದಾಧಿಕಾರಿಗಳೇ, ಗಣ್ಯಮಾನ್ಯರೇ, ಹಾಗೇನೆ ನಮ್ಮ ಕುಣಿಗಲ್ ತಾಲೂಕಿನ BO ಸಾಹೇಬ್ರೆ, BRC ಸಾಹೇಬ್ರೆ, ನಿಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಇವತ್ತಿನ ಒಂದು ಈ ರೋಟರಿ ಕ್ಲಬ್ನಿಂದ ನಡೆದಂತಹ ಚಿತ್ರಕಲಾ ಸ್ಪರ್ಧೆಯಲ್ಲಿ ಸುಮಾರು 20 ವಿದ್ಯಾರ್ಥಿಗಳು ಪ್ರಾಥಮಿಕ ವಿಭಾಗದಿಂದ, 34 ಜನ ಹೈಸ್ಕೂಲ್ ವಿಭಾಗದಿಂದ ಇವತ್ತು ಭಾಗವಹಿಸಿದಿರಿ. ತುಂಬಾ ಉತ್ತಮವಾದ ಕಲಾಕೃತಿಗಳನ್ನ ಬರೆದಿದ್ರಿ. ಜಡ್ಜ್ ಮಾಡೋದು ನಮ್ಗೆ ತುಂಬಾ ಕಷ್ಟ ಆಯ್ತು. ಏನಂದ್ರೆ ಕಲಾಕೃತಿ ಬರೆಯುವಾಗ ಕೆಲವೊಂದು ಇಮೇಜಸ್, ಕಲರ್ ಸ್ಕೀಮು, ಕಾಂಪೋಸಿಷನ್, ವಿಷಯ ಅವುಗಳನ್ನ ಇಟ್ಕೊಂಡೇ ನೀವು ತುಂಬಾ ಚೆನ್ನಾಗಿ ಮಾಡಿದಿರಿ. ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅದರಲ್ಲೇನೆ ಸ್ವಲ್ಪ ಒಂದ್ ಪಾಯಿಂಟ್ ಅವಾಗ ಬೆಳಗ್ಗೆ ಹೇಳಿದ ಕಾರ್ಯಕ್ರಮದಲ್ಲಿ ಒಂದ್ ಪಾಯಿಂಟ್ ಹೆಚ್ಚು ಕಮ್ಮಿ ಇರುವಂತವ್ರಿಗೆ ಪ್ರೈಸ್ ಇರ್ಬೋದು, ಕೆಲವ್ರಿಗೆ ಮಿಸ್ ಆಗ್ಬೋದು. ಆ ರೀತಿಯಲ್ಲಿ ನಾವು ತೀರ್ಮಾನವನ್ನ ಕೊಟ್ಟಿದ್ದೀವಿ. ತುಂಬಾ ಚೆನ್ನಾಗಿ ಮಾಡಿದ್ರಿ ಎಲ್ಲರೂ.
ಮೊದಲಿಗೆ ಪ್ರಥಮ, ದ್ವಿತೀಯ, ತೃತೀಯ ಅಂತ ಮೂರು ಬಹುಮಾನ, ಅದಾದ್ಮೇಲೆ ಐದು ಸಮಾಧಾನಕರ ಬಹುಮಾನವನ್ನ ಇಲ್ಲಿ ತೀರ್ಮಾನ ಮಾಡಲಾಗಿದೆ. ಅದರಲ್ಲಿ ಈಗ ಮೊದಲಿಗೆ ಸಮಾಧಾನಕರ ಬಹುಮಾನವನ್ನು ಪಡೆದಂತ ವಿದ್ಯಾರ್ಥಿಗಳು ಬಂದು ತಮ್ಮ ಪ್ರಶಸ್ತಿ ಪತ್ರವನ್ನು ತಗೋಬೇಕಂತ ಹೇಳಿ ಕೇಳ್ತಾ ಇದ್ದೀನಿ. Jahnavi SS, 7th, GHPS Shettigahalli, ಸಮಾಧಾನಕರ ಬಹುಮಾನ. ಶ್ಯಾಮ್ ಆರ್, ಆರನೇ ತರಗತಿ, ಶ್ರೀಮಾತಾ ವಿದ್ಯಾನಿಕೇತನ, ಸಮಾಧಾನಕರ ಬಹುಮಾನ. ಹಾಗೇನೆ ಹೇಮಂತ್ M, 7th, Yediyur GMHPS, ಸಮಾಧಾನಕರ ಬಹುಮಾನ. ಹಾಗೇನೆ Reeza Kausar, 7th, consolation prize, Shrimata Vidyaniketan. ಐದನೆಯ ಹಾಗೂ ಕೊನೆಯ ಸಮಾಧಾನಕರ ಬಹುಮಾನ ಗುಣವಂತ, ಆರನೇ ತರಗತಿ, ಸೇಂಟ್ ರೀಟಾ ಸ್ಕೂಲ್. ಈಗ 3, 2, 1 ಯಾರು ಅನ್ನುವಂಥದ್ದು ಬಹಳ ಕುತೂಹಲ ಇದೆ ನಿಮಗೆ. Manu TS, third prize, GHPS Taredakuppe. ಹಾಗೇನೆ 2,000 ರೂಪಾಯಿಗಳ ಬಹುಮಾನವನ್ನ ಪಡ್ಕೋತಾರೆ. ಜೋರಾದ ಚಪ್ಪಾಳೆ. ದ್ವಿತೀಯ ಬಹುಮಾನ Saint Rita School, Pooja, 7th. ಪ್ರಥಮ ಬಹುಮಾನ Monish, first prize, SM English School.
Second prize.
ಮೊದಲಿಗೆ ಸಮಾಧಾನಕರ ಬಹುಮಾನ. ಸಿಬಿಎಸ್ಇ ಕುಣಿಗಲ್, ಸಮಾಧಾನಕರ ಬಹುಮಾನ. ಎಲ್ಲ.
ಸಮಾಧಾನಕರ ಬಹುಮಾನ ಮನಸ್ವಿ GPUC Nidasale. Sir ಬನ್ನಿ. ಸರ್ ನೀವು ಬನ್ನಿ. ಸರ್ ನೀವು ಬನ್ನಿ, ಕರೀತಾರೆ. ಮೂರನೇ ಸಮಾಧಾನಕರ ಬಹುಮಾನ ಮೇಘನಾ HR KPS Huliyurdurga. ನಾಲ್ಕನೇ ಸಮಾಧಾನಕರ ಬಹುಮಾನ ಚೇತನ ಸೈಂಟ್ ರೀಟಾ ಸ್ಕೂಲ್. ಐದನೇ ಹಾಗೂ ಕೊನೆಯ ಸಮಾಧಾನಕರ ಬಹುಮಾನ ಸಫಿಯಾ ಖಾನುಂ GGJC Kunigal. ಈಗ 3, 2, 1. ದ್ವಿತೀಯ ಬಹುಮಾನ ಹರ್ಷಿತಾ P MGM Kunigal. ಕೊಡಿ ಕೊಡಿ. ರವಿಕುಮಾರ್, ನೀವು ಯಾರು ಕೊಡಿ. ಕೊನೆಯದಾಗಿ ಅಂತಿಮ ಒಂದು ಪ್ರಶಸ್ತಿ ಅನುಷಾ KPS Huliyurdurga ಪ್ರಥಮ ಬಹುಮಾನ. ಅದರಲ್ಲಿ 3 ಜನ ಪ್ರಥಮ, ದ್ವಿತೀಯ, ತೃತೀಯ ಹಾಗೆ ಸಮಾಧಾನಕರ ಬಹುಮಾನ ಪಡೆದಂತ ಎಲ್ಲರಿಗೂ ಅಭಿನಂದನೆಗಳು. ಹಾಗೇನೆ ಪ್ರೌಢಶಾಲಾ ವಿಭಾಗದಲ್ಲಿ 34 ಜನ ವಿದ್ಯಾರ್ಥಿಗಳಿದ್ರು. ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ 5 ಜನ ಸಮಾಧಾನಕರ ಬಹುಮಾನ ಪಡೆದಂತ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಈ ಪ್ರಶಸ್ತಿ ವಿತರಣೆ ಕಾರ್ಯಕ್ರಮ ಧನ್ಯವಾದಗಳು.
ಇಬ್ರು ಹಿಂದ್ಗಡೆ ಇಬ್ರು ತಗೊಂಡಿದಾರ?
ಇಬ್ರು ಹೋಗಿದ್ದಾರೆ.
ಯಾರು ಹೋಗಿದ್ದಾರೆ ಸರ್? ಚಿತ್ರಕಲಾ ಸ್ಪರ್ಧೆಯ ಸಮಾರೋಪ ಸಮಾರಂಭವನ್ನು ಕುರಿತು ನಮ್ಮ PO ಸಾಹೇಬರು ಮಾತಾಡಬೇಕಾಗಿತ್ತು, ಆಗಲೇ ಹೇಳಿದ್ದಾರೆ. ಈಗ ನಮ್ಮ BRC ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಶ್ರೀನಿವಾಸ ಮೂರ್ತಿ ಸರ್ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ಲರೂ ಕೂಡ ನಮಸ್ಕಾರ. ಸಮಾರೋಪ ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ರೋಟರಿ ಕುಣಿಗಲ್ನ ಅಧ್ಯಕ್ಷರೇ, ಗೌರವಾನ್ವಿತ ಸಂಸ್ಥಾಪಕ ಅಧ್ಯಕ್ಷ, ಎಲ್ಲ ಸದಸ್ಯ ಬಂಧುಗಳೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ಬಹುಮಾನ ಪಡ್ಕೊಂಡಿದ್ದೀರಾ. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿ ಅಂತ ಹೇಳ್ತಾ, ಆ ಚಿತ್ರಕಲೆ ಅಂತಕ್ಕಂಥದ್ದು ವಿದ್ಯಾರ್ಥಿಗಳೇ ಬಹಳ ಮುಖ್ಯವಾಗಿರ್ತಕ್ಕಂಥ ಸಾಧನ. ನಮ್ಮ ಮಾನಸಿಕವಾಗಿ ಗೊತ್ತಿರ್ತಕ್ಕಂಥ ಚಿತ್ರಣವನ್ನು ಮತ್ತು ಅಭಿವ್ಯಕ್ತಿಯನ್ನು ಮಾಡೋದಕ್ಕೆ ಮುಖ್ಯವಾಗಿರ್ತಕ್ಕಂಥ ಸಾಧನ ಅಂತ ಹೇಳಿದ್ರೆ ಚಿತ್ರಕಲೆ. ಇವತ್ತು ಚಿತ್ರಕಲೆಯನ್ನು ಕೂಡ ಬರೀ ನಾವು ಚಿತ್ರವನ್ನು ಬರೆಯೋದಕ್ಕೆ ಹೆಲ್ಪ್ ಆಗೋದಿಲ್ಲ, ನಮ್ಮಲ್ಲಿ ಹ್ಯಾಂಡ್ ರೈಟಿಂಗನ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಹಾಯಕ ಆಗುತ್ತೆ ಚಿತ್ರಕಲೆಯನ್ನು ಕೂಡ. ಮತ್ತು ನಮ್ಗೆ ಗೊತ್ತಿರ್ತಕ್ಕಂಥ ಎಷ್ಟೋ ಮಾನಸಿಕ ಒತ್ತಡಗಳನ್ನು ಕೂಡ ನಾವು ಚಿತ್ರಕಲೆಯ ಸ್ಪರ್ಧೆಯ ಮುಖಾಂತರ, ಚಿತ್ರಕಲೆಯನ್ನು ಚಿತ್ರವನ್ನು ಬರೆಯೋದ್ರ ಮುಖಾಂತರ ನಿವಾರಣೆ ಮಾಡ್ಕೋಬೋದು. ಆ ಜೊತೆಗೆ ಅನೇಕ ರೀತಿಯ ನಮ್ಮ ಸಂಸ್ಕೃತಿಯನ್ನು, ಸಾಹಿತ್ಯವನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಬೇಕು ಅಂತ ಹೇಳಿದ್ರೆ ಚಿತ್ರಕಲೆಯನ್ನು ಕೂಡ ಒಂದು ಮುಖ್ಯವಾಗಿರ್ತಕ್ಕಂಥ ಸಾಧನ ಅಂತ ತಿಳಿಸ್ತಾ, ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಈ ಒಂದು ಕಾರ್ಯವನ್ನು ಮಾಡಿಕೊಂಡಿರ್ತಕ್ಕಂಥ ರೋಟರಿ ಸಂಸ್ಥೆಯ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನಾದ್ರು ಮಾತಾಡ್ತೀರಾ? ಮತ್ತು ಈ ಸಮಾರೋಪ ಸಮಾರಂಭವನ್ನ ಯಶಸ್ವಿ ಮಾಡಿಕೊಟ್ಟಂತಹ ನಮ್ಮ ಕುಣಿಗಲ್ ತಾಲೂಕಿನ ಆತ್ಮೀಯ ಮತ್ತು ದಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಬೋರೇಗೌಡ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ BRC Srinivas
Ravikumar ಉದ್ದೇಶ ಇವತ್ತಿನ ಚಿತ್ರಕಲಾ ಸ್ಪರ್ಧೆಗೆ ರೋಟರಿಯ ಅಧ್ಯಕ್ಷರು, ರೋಟೇರಿಯನ್ಗಳು ನಮ್ಮ ರವಿಕುಮಾರ್ ಸರ್ ತಾಲೂಕಿನ ಎಲ್ಲ ಮಕ್ಕಳಿಗೂ ರೋಟರಿ ವತಿಯಿಂದ ಇವತ್ತು ಒಂದು ಚಿತ್ರಕಲಾ ಸ್ಪರ್ಧೆ ಏರ್ಪಡಿಸಿ, ಎಲ್ಲಿ ಮಾತಾಡಬಾರ್ದು ಮಕ್ಕಳೇ, ಆಕರ್ಷಕವಾದಂತಹ ನಗದು ಬಹುಮಾನ ಕೊಟ್ಟಿದ್ದಾರೆ ಎರಡು ವಿಭಾಗಗಳಲ್ಲಿ, ಮತ್ತು 5-5 ಸಮಾಧಾನಕರ ಬಹುಮಾನ ಕೊಟ್ಟಿದ್ದಾರೆ. ಮತ್ತು ಎಲ್ಲರಿಗೂ ಕೂಡ ಬಹುಮಾನಗಳನ್ನು ಕೊಟ್ಟಿದ್ದಾರೆ. ಮಕ್ಕಳಿಗೆ ಸರ್ ಆಗ್ಲೇ ಹೇಳಿದ್ರು, ಎಲ್ಲರಿಗೂ ಪ್ರೈಸ್ ಕೊಡೋಕ್ಕಾಗಲ್ಲ, ಸೋಲು ಗೆಲುವು ಇದ್ದೇ ಇರುತ್ತೆ. ಹಾಗಾಗಿ ಯಾರು ಕೂಡ ನಾನು ಪ್ರೈಸ್ ಬರಲಿಲ್ಲ ಅಂತ ಅಸಮಾಧಾನ ಏನು ಬೇಡ, ಈ ಭಾಗವಹಿಸೋದೇ ನಿಜವಾದ ಪ್ರೈಸ್. ಹಾಗಾಗಿ ಮುಂದಿನ ಕಾರ್ಯಕ್ರಮಗಳಲ್ಲೂ ಕೂಡ ಉತ್ಸಾಹದಿಂದ ಭಾಗವಹಿಸಿ ಪ್ರೈಸ್ ತಗೊಂಡವರು, ತಗೊಳ್ಳದೇ ಇದ್ದವರು, ಸಮಾಧಾನಕರ ತಗೊಂಡವರು ಎಲ್ಲರೂ ಸಂತಸ ಪಡಿ ಅಂತ ಹೇಳ್ತಾ ಮತ್ತೊಮ್ಮೆ ರೋಟರಿ ಅಧ್ಯಕ್ಷರಿಗೆ, ಎಲ್ಲ ರೋಟೇರಿಯನ್ಗಳಿಗೆ, ನಾರಾಯಣಪ್ಪನವರಿಗೆ, ಬಾಗೇನಹಳ್ಳಿ ಸರ್ಗೆ, ವಿಶೇಷವಾಗಿ ರವಿಕುಮಾರ್ ಸರ್ ಅವರಿಗೆ, ಶಾಲೆಯ ಪ್ರಾಂಶುಪಾಲರಾದಂತಹ ಕುಮಾರ್ ಸರ್ಗೆ, ನಮ್ಮ ಮಾಜಿ ಸಾರಿ
ನಮ್ಮ ಸಂತೋಷ್.
ಚಂದ್ರಶೇಖರ್ ಸರ್ ಅವರಿಗೆ ಇಲಾಖಾ ಪರವಾಗಿ ಪ್ರೀತಿಯ ಅಭಿನಂದನೆಗಳು ಮತ್ತು ಧನ್ಯವಾದ.
ಮತ್ತೆ ಪತ್ರಿಕಾ ಮಾಧ್ಯಮದವ್ರಿಗೆ, ನಮ್ಮ ಜಡ್ಜಸ್ಗೆ, ಪುಟಾಣಿ ಎಲ್ಲ ಮಕ್ಕಳಿಗೆ, ಪೋಷಕರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರೂ ಸಂತೋಷ ಬನ್ನಿ. ಮತ್ತೆ ಮುಂದಿನ ವರ್ಷ ಇರುತ್ತೆ, ಆಕರ್ಷಕವಾದ ಬಹುಮಾನ ಇರುತ್ತೆ, ನೀವೆಲ್ಲ ರೆಡಿಯಾಗಿ.
ನನ್ನ ಹೆಸರು ಅನುಷಾ ಅಂತ. ನಾನು ಹುಲಿಯೂರ್ದುರ್ಗ KPS Huliyurdurga ಶಾಲೆಯಿಂದ ಬಂದಿದ್ದೀನಿ. ನಾನು ಕುಣಿಗಲಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ ರೀ ನರ್ತನಪುರಿ ಕ್ಲಬ್ ಅಂತ ಇತ್ತು. ಅದರಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು. ಅದರಲ್ಲಿ ಪ್ರಥಮ ಬಹುಮಾನ 5,000 ಇತ್ತು. ನಾನು ಪ್ರಥಮ ಬಂದಿದ್ದೀನಿ. ನನಗೆ ತುಂಬ ಖುಷಿ ಆಗ್ತಿದೆ. ಇದನ್ನು ನಾನು ನನ್ನ ಎಜುಕೇಷನ್ಗೆ ನಾನು ಸ್ಯಾಕ್ರಿಫೈಸ್ ಮಾಡ್ತಿದ್ದೀನಿ. ನಾನು ರೋಟರಿ ನರ್ತನಪುರಿ ಕ್ಲಬ್ಗೆ ನಾನು thanks ಹೇಳ್ತೀನಿ ತುಂಬ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.